ವಿಚಾರ ವಿರೋಧಿಸಿ ರಾಜ್ಯ ಬಿಜೆಪಿ ಮೈಸೂರು ಚಲೋಗೆ ಕರೆ ನೀಡಿತ್ತು. ಆದರೆ ಚಲೋಗೆ ಪೊಲೀಸರು ಬ್ರೇಕ್ ಹಾಕಿದ್ದಕ್ಕೆ ಕೋರ್ಟ್ ಕದ ತಟ್ಟಿ ಅನುಮತಿ ಪಡೆದ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿದರು. ಯಾವ ರೀತಿ ಇತ್ತು ಬಿಜೆಪಿ ಹೋರಾಟ, ಬನ್ನಿ ನೋಡೋಣ.
Udayagiri ಗಲಭೆ ವಿಚಾರಕ್ಕೆ ಇಂದು ಮೈಸೂರಿನಲ್ಲಿ ಪ್ರತಿಭಟನೆಯ ವಾರ್ ಜೋರಾಗಿತ್ತು. ಜಾಗೃತಿ ಜನಾಂದೋಲನ ವರ್ಸಸ್ ದಲಿತ ಸಮಾವೇಶ ಅನ್ನುವಂತಾಗಿತ್ತು. ಈ ಮಧ್ಯೆ ಸರ್ಕಾರ ನಿಷೇಧಾಜ್ಞೆ ಜಾರಿ ಮಾಡಿ ಎರಡು ಕಾರ್ಯಕ್ರಮಗಳಿಗೆ ಬ್ರೇಕ್ ಹಾಕಿತ್ತು. ಇದರ ವಿರುದ್ಧ ಕೋರ್ಟ್ ಮೊರೆ ಹೋಗಿದ್ದ ಕೇಸರಿ ನಾಯಕರಿಗೆ ಜಯ ಸಿಕ್ಕಿದೆ. ಮೈಸೂರಲ್ಲಿ ಸಿಡಿದೆದ್ದ ಕೇಸರಿ ಕಲಿಗಳು, ಬಿಜೆಪಿ ಪ್ರತಿಭಟನೆಗೆ ಕೋರ್ಟ್ ಗ್ರೀನ್ ಸಿಗ್ನಲ್. ಮೈಸೂರಿನ Udayagiri ಘಟನೆ ಖಂಡಿಸಿ ಇಂದು ಮೈಸೂರು ಚಲೋಗೆ ಮುಂದಾಗಿದ್ದ ಕೇಸರಿ ಕಲಿಗಳಿಗೆ ನಿಷೇಧಾಜ್ಞೆ ತಡೆಯಾಗಿತ್ತು. ವಿಪಕ್ಷ ನಾಯಕ ಆರ್ ಅಶೋಕ್ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಕೂಡ ಮೈಸೂರಿಗೆ ಹೋಗಿದ್ರು. ಪ್ರತಿಭಟನೆಗೆ ಅವಕಾಶ ಕೋರಿ ಕೋರ್ಟ್ ಮೊರೆ ಹೋಗಿದ್ದ ಬಿಜೆಪಿಗರಿಗೆ ಜಯ ಸಿಕ್ಕಿದೆ. ಪ್ರತಿಭಟನೆಗೆ ಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಮೈಸೂರಿನ ಫುಟ್ಬಾಲ್ ಮೈದಾನದಲ್ಲಿ ಪ್ರತಿಭಟನೆಗೆ ಅವಕಾಶ ನೀಡಿದೆ.
ಯಾವಾಗ ಮೂರು ದಿವಸ ಹಿಂದೆ ಪೊಲೀಸರು ಅನುಮತಿಯನ್ನು ನಿರಾಕರಿಸಿದ್ರು, ಅದಾದ ನಂತರ ಹೈಕೋರ್ಟಿನ ಪೀಠದಲ್ಲಿ ಆ ಒಂದು ಆದೇಶವನ್ನು ನಾವು ಪ್ರಶ್ನೆ ಮಾಡಿದ್ರಿಂದ ಕೊನೆಗೆ ಆ ಜಾಗ ಬೇಡ, ನಾವು ಇನ್ಯಾವುದಾದ್ರು ಒಂದು ಜಾಗವನ್ನು ಸೂಚನೆ ಮಾಡಿ ಅಂದಾಗ ಇಲ್ಲಿಯ ಪೊಲೀಸ್ ಕಮಿಷನರ್ ಅವರು ಈ ಫುಟ್ಬಾಲ್ ಗ್ರೌಂಡಿನ ಜಾಗವನ್ನು ಹೈಕೋರ್ಟ್ಗೆ ಒಪ್ಪಿಸಿದ್ರು ಅಂತ ಹೇಳಿದ ನಂತರ ನಾವು ಜಾಗವನ್ನು, ವೆನ್ಯೂವನ್ನು ಇಲ್ಲಿಗೆ ಶಿಫ್ಟ್ ಮಾಡಿ ಪ್ರತಿಭಟನಾ ರ್ಯಾಲಿಯನ್ನು ಮಾಡಿದ್ದೀವಿ.
Udayagiri ರಾಷ್ಟ್ರೀಯ ಸುರಕ್ಷಾ ಜನಾಂದೋಲನ ಸಮಿತಿ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ ಹೈಕೋರ್ಟ್ ಪ್ರತಿಭಟನೆಗೆ ಅನುಮತಿ ಕೊಟ್ಟಿದೆ. ಒಂದು ಲಕ್ಷ ರೂಪಾಯಿ ಬಾಂಡ್, ಅಹಿತಕರ ಘಟನೆ ನಡೆದರೆ ಆಯೋಜಕರೇ ಹೊಣೆ ಸೇರಿ ಹಲವು ಷರತ್ತುಗಳನ್ನು ನೀಡಿ ಅನುಮತಿ ಕೊಟ್ಟಿದೆ.
ಯಾರ ವಿರುದ್ಧನೂ ಅಲ್ಲ ರೀ ಇದು ಕಾರ್ಯಕ್ರಮ. ಅಪರಾಧಿನ ನಮ್ ಕೈ ಕೊಟ್ಬಿಡಿ ಅಂತಾರಲ್ಲ, ಅದನ್ನ ಪ್ರತಿರೋಧ ಮಾಡಬಾರ್ದ, ವಿರೋಧಿಸಬಾರ್ದ? ನಾವು ಎಲ್ಲಿದ್ದೀವಿ? ಪಾಕಿಸ್ತಾನದಲ್ಲಿದ್ದೀವೋ ಭಾರತದಲ್ಲಿದ್ದೀವ ನಾವು? ಆದ್ರೆ ಇದು ಕಾನೂನು ಸುವ್ಯವಸ್ಥೆಗೆ ಭಂಗ ಬರ್ಬೋದು ಅಂತ ಹೇಳಿ ಪೊಲೀಸವರು ಯೋಚನೆ ಮಾಡಿ ಕೋರ್ಟ್ಗೆ ಹಾಕಿದ್ರು. ಕೋರ್ಟ್ ಇಂದ ಅನುಮತಿ ತಗೊಂಡ್ ಬಂದ್ ಮಾಡ್ತಾ ಇದ್ದೀವಿ.
ಪ್ರತಿಭಟನೆ ನೆಪ ಪ್ರತಾಪ್ ವಿಜಯೇಂದ್ರ ಮುಖಾಮುಖಿ. ಹೌದು, ಇಂದು ಮೈಸೂರಿನ ಪ್ರತಿಭಟನೆ ನೆಪದಲ್ಲಿ ಪ್ರತಾಪ್ ಸಿಂಹ ಹಾಗೂ ವಿಜೇಂದ್ರ ಮುಖಾಮುಖಿಯಾಗಿದ್ದಾರೆ. ವಿಜೇಂದ್ರ ವಿರೋಧಿ ಬಣದಲ್ಲಿ ಗುರುತಿಸಿಕೊಂಡಿದ್ದ ಪ್ರತಾಪ್ ಸಿಂಹ ಇಂದು ವಿಜೇಂದ್ರ ಪಕ್ಕದಲ್ಲೇ ಕೂತು ಕಾಫಿ ಸವಿದಿದ್ದಾರೆ. ಒಟ್ಟಾರೆ Udayagiri ವಿಚಾರದಲ್ಲಿ ಕೋರ್ಟ್ ಮೆಟ್ಟಿಲೇರಿ ಅನುಮತಿ ತೆಗೆದುಕೊಂಡು ಪ್ರತಿಭಟನೆಗೆ ದಾಖಲಿಸಿರುವ ಬಿಜೆಪಿ ನಿಷೇಧಾಜ್ಞೆ ಹೇರಿ ಪ್ರತಿರೋಧ ತಡೆಯಲು ಮುಂದಾಗಿದ್ದ ಸರ್ಕಾರಕ್ಕೆ ಸೆಡ್ಡು ಹೊಡೆದಿದೆ.
ವಿನೋದ್ ಪಡುವಾರಹಳ್ಳಿ, Republic Kannada, mysuru.
ವಿಚಾರ ವಿರೋಧಿಸಿ ರಾಜ್ಯ ಬಿಜೆಪಿ ಮೈಸೂರು ಚಲೋಗೆ ಕರೆ ನೀಡಿತ್ತು. ಆದರೆ ಚಲೋಗೆ ಪೊಲೀಸರು ಬ್ರೇಕ್ ಹಾಕಿದ್ದಕ್ಕೆ ಕೋರ್ಟ್ ಕದ ತಟ್ಟಿ ಅನುಮತಿ ಪಡೆದ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿದರು. ಯಾವ ರೀತಿ ಇತ್ತು ಬಿಜೆಪಿ ಹೋರಾಟ, ಬನ್ನಿ ನೋಡೋಣ.
Udayagiri ಗಲಭೆ ವಿಚಾರಕ್ಕೆ ಇಂದು ಮೈಸೂರಿನಲ್ಲಿ ಪ್ರತಿಭಟನೆಯ ವಾರ್ ಜೋರಾಗಿತ್ತು. ಜಾಗೃತಿ ಜನಾಂದೋಲನ ವರ್ಸಸ್ ದಲಿತ ಸಮಾವೇಶ ಅನ್ನುವಂತಾಗಿತ್ತು. ಈ ಮಧ್ಯೆ ಸರ್ಕಾರ ನಿಷೇಧಾಜ್ಞೆ ಜಾರಿ ಮಾಡಿ ಎರಡು ಕಾರ್ಯಕ್ರಮಗಳಿಗೆ ಬ್ರೇಕ್ ಹಾಕಿತ್ತು. ಇದರ ವಿರುದ್ಧ ಕೋರ್ಟ್ ಮೊರೆ ಹೋಗಿದ್ದ ಕೇಸರಿ ನಾಯಕರಿಗೆ ಜಯ ಸಿಕ್ಕಿದೆ. ಮೈಸೂರಲ್ಲಿ ಸಿಡಿದೆದ್ದ ಕೇಸರಿ ಕಲಿಗಳು, ಬಿಜೆಪಿ ಪ್ರತಿಭಟನೆಗೆ ಕೋರ್ಟ್ ಗ್ರೀನ್ ಸಿಗ್ನಲ್. ಮೈಸೂರಿನ Udayagiri ಘಟನೆ ಖಂಡಿಸಿ ಇಂದು ಮೈಸೂರು ಚಲೋಗೆ ಮುಂದಾಗಿದ್ದ ಕೇಸರಿ ಕಲಿಗಳಿಗೆ ನಿಷೇಧಾಜ್ಞೆ ತಡೆಯಾಗಿತ್ತು. ವಿಪಕ್ಷ ನಾಯಕ ಆರ್ ಅಶೋಕ್ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಕೂಡ ಮೈಸೂರಿಗೆ ಹೋಗಿದ್ರು. ಪ್ರತಿಭಟನೆಗೆ ಅವಕಾಶ ಕೋರಿ ಕೋರ್ಟ್ ಮೊರೆ ಹೋಗಿದ್ದ ಬಿಜೆಪಿಗರಿಗೆ ಜಯ ಸಿಕ್ಕಿದೆ. ಪ್ರತಿಭಟನೆಗೆ ಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಮೈಸೂರಿನ ಫುಟ್ಬಾಲ್ ಮೈದಾನದಲ್ಲಿ ಪ್ರತಿಭಟನೆಗೆ ಅವಕಾಶ ನೀಡಿದೆ.
ಯಾವಾಗ ಮೂರು ದಿವಸ ಹಿಂದೆ ಪೊಲೀಸರು ಅನುಮತಿಯನ್ನು ನಿರಾಕರಿಸಿದ್ರು, ಅದಾದ ನಂತರ ಹೈಕೋರ್ಟಿನ ಪೀಠದಲ್ಲಿ ಆ ಒಂದು ಆದೇಶವನ್ನು ನಾವು ಪ್ರಶ್ನೆ ಮಾಡಿದ್ರಿಂದ ಕೊನೆಗೆ ಆ ಜಾಗ ಬೇಡ, ನಾವು ಇನ್ಯಾವುದಾದ್ರು ಒಂದು ಜಾಗವನ್ನು ಸೂಚನೆ ಮಾಡಿ ಅಂದಾಗ ಇಲ್ಲಿಯ ಪೊಲೀಸ್ ಕಮಿಷನರ್ ಅವರು ಈ ಫುಟ್ಬಾಲ್ ಗ್ರೌಂಡಿನ ಜಾಗವನ್ನು ಹೈಕೋರ್ಟ್ಗೆ ಒಪ್ಪಿಸಿದ್ರು ಅಂತ ಹೇಳಿದ ನಂತರ ನಾವು ಜಾಗವನ್ನು, ವೆನ್ಯೂವನ್ನು ಇಲ್ಲಿಗೆ ಶಿಫ್ಟ್ ಮಾಡಿ ಪ್ರತಿಭಟನಾ ರ್ಯಾಲಿಯನ್ನು ಮಾಡಿದ್ದೀವಿ.
Udayagiri ರಾಷ್ಟ್ರೀಯ ಸುರಕ್ಷಾ ಜನಾಂದೋಲನ ಸಮಿತಿ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ ಹೈಕೋರ್ಟ್ ಪ್ರತಿಭಟನೆಗೆ ಅನುಮತಿ ಕೊಟ್ಟಿದೆ. ಒಂದು ಲಕ್ಷ ರೂಪಾಯಿ ಬಾಂಡ್, ಅಹಿತಕರ ಘಟನೆ ನಡೆದರೆ ಆಯೋಜಕರೇ ಹೊಣೆ ಸೇರಿ ಹಲವು ಷರತ್ತುಗಳನ್ನು ನೀಡಿ ಅನುಮತಿ ಕೊಟ್ಟಿದೆ.
ಯಾರ ವಿರುದ್ಧನೂ ಅಲ್ಲ ರೀ ಇದು ಕಾರ್ಯಕ್ರಮ. ಅಪರಾಧಿನ ನಮ್ ಕೈ ಕೊಟ್ಬಿಡಿ ಅಂತಾರಲ್ಲ, ಅದನ್ನ ಪ್ರತಿರೋಧ ಮಾಡಬಾರ್ದ, ವಿರೋಧಿಸಬಾರ್ದ? ನಾವು ಎಲ್ಲಿದ್ದೀವಿ? ಪಾಕಿಸ್ತಾನದಲ್ಲಿದ್ದೀವೋ ಭಾರತದಲ್ಲಿದ್ದೀವ ನಾವು? ಆದ್ರೆ ಇದು ಕಾನೂನು ಸುವ್ಯವಸ್ಥೆಗೆ ಭಂಗ ಬರ್ಬೋದು ಅಂತ ಹೇಳಿ ಪೊಲೀಸವರು ಯೋಚನೆ ಮಾಡಿ ಕೋರ್ಟ್ಗೆ ಹಾಕಿದ್ರು. ಕೋರ್ಟ್ ಇಂದ ಅನುಮತಿ ತಗೊಂಡ್ ಬಂದ್ ಮಾಡ್ತಾ ಇದ್ದೀವಿ.
ಪ್ರತಿಭಟನೆ ನೆಪ ಪ್ರತಾಪ್ ವಿಜಯೇಂದ್ರ ಮುಖಾಮುಖಿ. ಹೌದು, ಇಂದು ಮೈಸೂರಿನ ಪ್ರತಿಭಟನೆ ನೆಪದಲ್ಲಿ ಪ್ರತಾಪ್ ಸಿಂಹ ಹಾಗೂ ವಿಜೇಂದ್ರ ಮುಖಾಮುಖಿಯಾಗಿದ್ದಾರೆ. ವಿಜೇಂದ್ರ ವಿರೋಧಿ ಬಣದಲ್ಲಿ ಗುರುತಿಸಿಕೊಂಡಿದ್ದ ಪ್ರತಾಪ್ ಸಿಂಹ ಇಂದು ವಿಜೇಂದ್ರ ಪಕ್ಕದಲ್ಲೇ ಕೂತು ಕಾಫಿ ಸವಿದಿದ್ದಾರೆ.
ಒಟ್ಟಾರೆ Udayagiri ವಿಚಾರದಲ್ಲಿ ಕೋರ್ಟ್ ಮೆಟ್ಟಿಲೇರಿ ಅನುಮತಿ ತೆಗೆದುಕೊಂಡು ಪ್ರತಿಭಟನೆಗೆ ದಾಖಲಿಸಿರುವ ಬಿಜೆಪಿ ನಿಷೇಧಾಜ್ಞೆ ಹೇರಿ ಪ್ರತಿರೋಧ ತಡೆಯಲು ಮುಂದಾಗಿದ್ದ ಸರ್ಕಾರಕ್ಕೆ ಸೆಡ್ಡು ಹೊಡೆದಿದೆ. ವಿನೋದ್ ಪಡುವಾರಹಳ್ಳಿ, Republic Kannada, mysuru.
ವಿಚಾರ ವಿರೋಧಿಸಿ ರಾಜ್ಯ ಬಿಜೆಪಿ ಮೈಸೂರು ಚಲೋಗೆ ಕರೆ ನೀಡಿತ್ತು. ಆದರೆ ಚಲೋಗೆ ಪೊಲೀಸರು ಬ್ರೇಕ್ ಹಾಕಿದ್ದಕ್ಕೆ ಕೋರ್ಟ್ ಕದ ತಟ್ಟಿ ಅನುಮತಿ ಪಡೆದ ಬಿಜೆಪಿ ಆಕ್ರೋಶ ವ್ಯಕ್ತಪಡಿಸಿದರು. ಯಾವ ರೀತಿ ಇತ್ತು ಬಿಜೆಪಿ ಹೋರಾಟ, ಬನ್ನಿ ನೋಡೋಣ.
Udayagiri ಗಲಭೆ ವಿಚಾರಕ್ಕೆ ಇಂದು ಮೈಸೂರಿನಲ್ಲಿ ಪ್ರತಿಭಟನೆಯ ವಾರ್ ಜೋರಾಗಿತ್ತು. ಜಾಗೃತಿ ಜನಾಂದೋಲನ ವರ್ಸಸ್ ದಲಿತ ಸಮಾವೇಶ ಅನ್ನುವಂತಾಗಿತ್ತು. ಈ ಮಧ್ಯೆ ಸರ್ಕಾರ ನಿಷೇಧಾಜ್ಞೆ ಜಾರಿ ಮಾಡಿ ಎರಡು ಕಾರ್ಯಕ್ರಮಗಳಿಗೆ ಬ್ರೇಕ್ ಹಾಕಿತ್ತು. ಇದರ ವಿರುದ್ಧ ಕೋರ್ಟ್ ಮೊರೆ ಹೋಗಿದ್ದ ಕೇಸರಿ ನಾಯಕರಿಗೆ ಜಯ ಸಿಕ್ಕಿದೆ. ಮೈಸೂರಲ್ಲಿ ಸಿಡಿದೆದ್ದ ಕೇಸರಿ ಕಲಿಗಳು, ಬಿಜೆಪಿ ಪ್ರತಿಭಟನೆಗೆ ಕೋರ್ಟ್ ಗ್ರೀನ್ ಸಿಗ್ನಲ್. ಮೈಸೂರಿನ Udayagiri ಘಟನೆ ಖಂಡಿಸಿ ಇಂದು ಮೈಸೂರು ಚಲೋಗೆ ಮುಂದಾಗಿದ್ದ ಕೇಸರಿ ಕಲಿಗಳಿಗೆ ನಿಷೇಧಾಜ್ಞೆ ತಡೆಯಾಗಿತ್ತು. ವಿಪಕ್ಷ ನಾಯಕ ಆರ್ ಅಶೋಕ್ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಕೂಡ ಮೈಸೂರಿಗೆ ಹೋಗಿದ್ರು. ಪ್ರತಿಭಟನೆಗೆ ಅವಕಾಶ ಕೋರಿ ಕೋರ್ಟ್ ಮೊರೆ ಹೋಗಿದ್ದ ಬಿಜೆಪಿಗರಿಗೆ ಜಯ ಸಿಕ್ಕಿದೆ. ಪ್ರತಿಭಟನೆಗೆ ಕೋರ್ಟ್ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಮೈಸೂರಿನ ಫುಟ್ಬಾಲ್ ಮೈದಾನದಲ್ಲಿ ಪ್ರತಿಭಟನೆಗೆ ಅವಕಾಶ ನೀಡಿದೆ.
ಯಾವಾಗ ಮೂರು ದಿವಸ ಹಿಂದೆ ಪೊಲೀಸರು ಅನುಮತಿಯನ್ನು ನಿರಾಕರಿಸಿದ್ರು, ಅದಾದ ನಂತರ ಹೈಕೋರ್ಟಿನ ಪೀಠದಲ್ಲಿ ಆ ಒಂದು ಆದೇಶವನ್ನು ನಾವು ಪ್ರಶ್ನೆ ಮಾಡಿದ್ರಿಂದ ಕೊನೆಗೆ ಆ ಜಾಗ ಬೇಡ, ನಾವು ಇನ್ಯಾವುದಾದ್ರು ಒಂದು ಜಾಗವನ್ನು ಸೂಚನೆ ಮಾಡಿ ಅಂದಾಗ ಇಲ್ಲಿಯ ಪೊಲೀಸ್ ಕಮಿಷನರ್ ಅವರು ಈ ಫುಟ್ಬಾಲ್ ಗ್ರೌಂಡಿನ ಜಾಗವನ್ನು ಹೈಕೋರ್ಟ್ಗೆ ಒಪ್ಪಿಸಿದ್ರು ಅಂತ ಹೇಳಿದ ನಂತರ ನಾವು ಜಾಗವನ್ನು, ವೆನ್ಯೂವನ್ನು ಇಲ್ಲಿಗೆ ಶಿಫ್ಟ್ ಮಾಡಿ ಪ್ರತಿಭಟನಾ ರ್ಯಾಲಿಯನ್ನು ಮಾಡಿದ್ದೀವಿ.
Udayagiri ರಾಷ್ಟ್ರೀಯ ಸುರಕ್ಷಾ ಜನಾಂದೋಲನ ಸಮಿತಿ ಸಲ್ಲಿಸಿದ್ದ ಅರ್ಜಿ ವಿಚಾರಣೆ ನಡೆಸಿದ ಹೈಕೋರ್ಟ್ ಪ್ರತಿಭಟನೆಗೆ ಅನುಮತಿ ಕೊಟ್ಟಿದೆ. ಒಂದು ಲಕ್ಷ ರೂಪಾಯಿ ಬಾಂಡ್, ಅಹಿತಕರ ಘಟನೆ ನಡೆದರೆ ಆಯೋಜಕರೇ ಹೊಣೆ ಸೇರಿ ಹಲವು ಷರತ್ತುಗಳನ್ನು ನೀಡಿ ಅನುಮತಿ ಕೊಟ್ಟಿದೆ.
ಯಾರ ವಿರುದ್ಧನೂ ಅಲ್ಲ ರೀ ಇದು ಕಾರ್ಯಕ್ರಮ.